ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಹೋಟೆಲ್ ಸ್ಟೈಲ್ ಒಳಗೆ ಗರಿ ಗರಿಯಾದ ಉದ್ದಿನ ವಡೆ. ಅಗದಿ ರುಚಿಯಾಗಿರ್ತಾವ್ರಿ, ಟೇಸ್ಟಿಯಾಗಿರ್ತಾವು. ಉದ್ದಿನ ವಡೆ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ. ಬರ್ರಿ ಹಂಗಾದ್ರೆ ತಡ ಮಾಡೋದು ಬೇಡ, ಫಟಾಫಟ್ ಅಂಥೇಳಿ ಈ ಹೋಟೆಲ್ ಸ್ಟೈಲ್ ಒಳಗೆ ಗರಿ ಗರಿಯಾಗಿ ಉದ್ದಿನ ವಡೆ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡ್ರಿ, ಒಂದು ಗ್ಲಾಸಷ್ಟು ಉದ್ದಿನ ಬೇಳೆನ ಒಂದು ಪಾತ್ರೆಗೆ ಸೇರಿಸ್ಕೊಳತ್ತೇನೆ. ಅದಾದಮೇಲೆ ಒಂದು ಮುಟ್ಟಿಗೆಯಷ್ಟು ಕಡಲೆಬೇಳೆ, ಹಂಗೆ ಒಂದು ಮುಟ್ಟಿಗೆಯಷ್ಟು ಅಕ್ಕಿ. ಕಡಲೆಬೇಳೆ ಮತ್ತು ಅಕ್ಕಿನ ಸೇರಿಸೋದ್ರಿಂದ ಉದ್ದಿನ ವಡೆ ಗರಿ ಗರಿಯಾಗಿ ಬರ್ತಾವ್ರಿ. ಹಾಗಾಗಿ ಈಗ ತೊಳ್ಕೊಬೇಕಾಗ್ತದೆ ರೀ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಅಕ್ಕಿನ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಚೆಂದಾಗೆ ಈ ರೀತಿ ತೊಳ್ಕೊಬೇಕು. ಒಂದು ಎರಡರಿಂದ ಮೂರು ಸಾರಿ ತೊಳಿಬೇಕಾಗ್ತತಿ. ನೋಡ್ರಿ, ಈಗ ಎರಡರಿಂದ ಮೂರು ಸಾರಿ ಉದ್ದಿನಬೇಳೆ, ಅಕ್ಕಿ, ಕಡಲೆಬೇಳೆನ ತೊಳೆದಾದ್ಮೇಲೆ ಒಂದು ಮುಚ್ಚಳ ಮುಚ್ಚಿ ಮೂರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಯಾಕೆ ಬಿಡಬೇಕಾಗ್ತತಿ. ನೋಡ್ರಿಗ ಮೂರಿಂದ ನಾಲ್ಕು ಗಂಟೆಗಳ ಕಾಲ ಉದ್ದಿನಬೇಳೆನ ಚೆಂದಾಗೆ ನೆನೆಸ್ಕೊಂಡಾಗೈತಿ. ಇಷ್ಟು ನೆನೆದ್ರೆ ಸಾಕು, ಉದ್ದಿನಬೇಳೆ ನೆನೆಯೋಕೇನು ಟೈಮ್ ಹತ್ತಂಗಿಲ್ಲ ರೀ. ಈಗ ಒಂದು ಮಿಕ್ಸಿ ಜಾರ್ಗೆ ಉದ್ದಿನಬೇಳೆನ ಒಂಚೂರು ನೀರಿಲ್ದಂಗೆ ಈ ಥರ ಬಸದ್ದು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೋಬೇಕು. ನೀರು ಒಂದು ಸ್ವಲ್ಪ ಜಾಸ್ತಿ ಆದ್ರೆ ಉದ್ದಿನ ವಡೆ ಕೆಟ್ಟ ಬಿಡ್ತಾವ್ರಿ, ಮತ್ತು ಶೇಪು ಸರಿಯಾಗಿ ಬರೋಂಗಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ನೀರನ್ನು ಈ ರೀತಿ ಬಸಿದು ಮಿಕ್ಸಿ ಜಾರಿಗೆ ಸೇರಿಸ್ಕೋಬೇಕು. ಈಗ ಉದ್ದಿನ ಬೇಳೆಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳತತ್ತಿ. ನಿಮಗೆ ಖಾರ ಖಾರವಾಗಿ ಜಾಸ್ತಿ ಬೇಕಪ್ಪ ಅಂದರೆ ಇನ್ನೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೋಬೋದು. ಈಗ ನೀರು ಹಾಕ್ದೆ ನುಣ್ಣಗೆ ರುಬ್ಕೊಳತತ್ತಿ. ನೋಡ್ರಿ, ಈಗ ರುಬ್ಕೋಬೇಕಾದ್ರೆ ಸ್ವಲ್ಪ ಗಟ್ಟಿ ಅನ್ಸತ್ತಿತ್ತು, ಹಾಗಾಗಿ ನೀರನ್ನು ಸೇರಿಸ್ಕೊಳತತ್ತಿ. ನೀವು ಒಂದು ಸಾರಿ ರುಬ್ಕೊಂಡು ನೋಡಿರಿ, ನೀರು ಕಮ್ಮಿ ಅನಿಸಿದ್ರೆ ಮಾತ್ರ ಈ ರೀತಿ ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೋರಿ. ಬರೀ ಅರ್ಧ ಕಪ್ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡತ್ತಿ. ಒಂಚೂರು ನೀರು ಜಾಸ್ತಿ ಆದ್ರೂ ಉದ್ದಿನ ವಡೆ ಹದಾನ ಕೆಟ್ಬಿಡ್ತತಿ. ಈಗ ನೋಡಿರಿ, ನುಣ್ಣಗೆ ರುಬ್ಕೊಂಡಿರುವಂತಹ ಉದ್ದಿನ ಹಿಟ್ಟನ್ನು ಒಂದು ಪಾತ್ರೆಗೆ ತೆಗಿಬೇಕು. ಆದಷ್ಟು ಅಗಲವಾದ ಪಾತ್ರೆನ ತಗೋರಿ, ಯಾಕಂದರೆ ಇನ್ನೂ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸ್ಬೇಕಾದ್ರೆ ನಿಮ್ಗೆ ಕಂಫರ್ಟೇಬಲ್ ಇರಬೇಕಲ್ಲ. ಹಾಗಾಗಿ ಹಿಟ್ಟು ಎಷ್ಟು ಚಂದ ರುಬ್ಕೋತೇವಲ್ಲ ಅಷ್ಟು ಚಂದ ಬರ್ತಾವ್ರಿ ಉದ್ದಿನ ವಡೆ. ಈಗ ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಳತತ್ತಿ. ಫಸ್ಟು ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ ಉಳ್ಳಾಗಡ್ಡಿನ. ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ಮೆಣಸನ್ನು ಸೇರಿಸ್ಕೊಳತತ್ತಿ. ಮೆಣಸು ಜಾಸ್ತಿ ಆದ್ರೂ ಚಲೋ ಅನ್ಸಂಗಿಲ್ಲ ರೀ, ತಿನ್ಬೇಕಾದ್ರೆ ಬರೀ ಮೆಣಸು ಹತ್ತಾವ ಬಾಯಾಗ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣದಾಗಿ ಹೆಂಚ್ಕೊಂಡಿರುವಂತಹ ಎರಡು ಎಸಳು ಕರಿಬೇವನ್ನ ಸೇರಿಸ್ಕೊಳತತ್ತಿ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ಹಂಗೆ ಒಂದು ಗಿರ್ದ ಅಥವಾ ಕಾಲು ಚಮಚದಷ್ಟು ಅಡುಗೆ ಸೋಡಾ. ಇದರಿಂದ ಗರಿ ಗರಿಯಾಗಿ ಬರ್ತಾವ್ರಿ ಉದ್ದಿನ ವಡೆ. ಜೊತೆಗೆ ತುರ್ಕೊಂಡಿರುವಂತಹ ಒಂದು ಇಂಚಷ್ಟು ಶುಂಠಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆಂದಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು.
ಅಕ್ಕಿನೂ ನಾವು ಸೇರಿಸ್ಕೊಂಡೇವಿ. ಅಕ್ಕಿ ಮತ್ತು ಕಡಲೆಬೇಳೆನ ಗರಿ ಗರಿಯಾಗಿ ಬರಲಿ ಅಂತ ಸೇರಿಸ್ಕೊಂಡ್ರು ಕೂಡ ಇನ್ನೊಂದು ಸ್ವಲ್ಪ ಉಬ್ಕೊಂಡು ಬರಬೇಕು ಅಂದರೆ ಸ್ವಲ್ಪ ಸೋಡಾ ಸೇರಿಸಲೇಬೇಕಾಗ್ತೈತೆ ರೀ. ಸೊ ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಳತ್ತತಿ. ನಿಮಗೆ ಕಲಿಸ್ಕೊಳ್ಳುವಾಗ ಹಿಟ್ಟು ಭಾಳ ಮೆತ್ತಗೆ ಐತಿಪ್ಪ ಅಂತ ಅನ್ಸಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋರಿ. ನಾನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡೇನಿ. ಯಾಕಂದರೆ ನೀರು ಸೇರಿಸ್ಕೊಂಡು ನಾವು ರುಬ್ಕೊಂಡ್ಮೇಲೆ ಸ್ವಲ್ಪ ಅದು ಹಿಟ್ಟು ಮೆತ್ತಗಾಗಿ ಆಗಿರ್ತೈತಿ. ಅಕ್ಕಿ ಹಿಟ್ಟು ಅವಶ್ಯಕತೆ ಇದ್ರೆ ಮಾತ್ರ ಸೇರಿಸ್ಕೋರಿ, ಹಿಟ್ಟು ಮೆತ್ತಗಾಗಿದ್ರೆ. ಇಲ್ಲ ಅಂದ್ರೆ ನೀವೇನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಉದ್ದಿನ ಹಿಟ್ಟು ಸ್ವಲ್ಪ ಮೆತ್ತಗೆ ಅನಿಸ್ತು ನನಗೆ, ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡೇನಿ. ಇಲ್ಲ ಅಂದ್ರೆ ಮೇನ್ ಶೇಪೇ ಬರೋಂಗಿಲ್ಲ ಉದ್ದಿನ ವಡೆಗೆ. ಮತ್ತು ಈ ರೀತಿ ನೀವು ಕೈಯಿಂದ ಚೆನ್ನಾಗೆ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದರಿಂದ ಉಬ್ಕೊಂಡು ಬರ್ತಾವು ಉದ್ದಿನ ವಡೆ. ನೋಡ್ರಿ, ಈಗ ಐದು ನಿಮಿಷ ಹಿಟ್ಟನ್ನ ಚೆನ್ನಾಗೆ ತಿರುಗಿಸ್ಕೊಂಡು ಆದಮೇಲೆ ಉದ್ದಿನ ವಡೆ ಮಾಡೋಕೆ ಹಿಟ್ಟು ಪರ್ಫೆಕ್ಟಾಗಿ ಬಂದತ್ತೋ ಇಲ್ಲೋ ಅಂಥೇಳಿ ಒಂದು ಕಪ್ ನೀರೊಳಗೆ ಹಿಟ್ಟನ್ನು ಸೇರಿಸ್ಕೊಳತ್ತತ್ ನೋಡ್ರಿ. ಈ ರೀತಿ ಮೇಲೆ ಎದ್ದು ಬಂದ್ರೆ ಇದು ಕರೆಕ್ಟಾಗಿ ಅಳತೆ ಐತಿ, ವಡೆ ಮಾಡ್ಬೋದು ಅಂದಂಗೆ ನೋಡ್ರಿ. ಈಗ ವಡೆ ಮಾಡೋಕೆ ನಾವು ಚಹಾ ಸೋಸ್ಕೋತೇವಲ್ರಿ ಚಾನ್ಗಿ, ಅದ್ರ ಮೇಲೆ ನೀರನ್ನು ಸವರ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಅದ್ರ ಮೇಲೆ ಒಂದು ಸಣ್ಣ ಹೋಲ್ ಮಾಡಿಬಿಟ್ರೆ ಆಯಿತು. ಈಸಿಯಾಗಿ ಮಾಡ್ಕೊಂಬಿಡ್ಬೋದು ರೀ ಉದ್ದಿನ ವಡೆ. ನಿಮ್ಗೆ ಕೈಯಿಂದ ಶೇಪ್ ಬರತ್ತಿಲ್ಲ ಅಂದ್ರೆ ಈ ಮೆಥಡ್ ಒಳಗೆ ಮಾಡ್ಬೋದು. ಇಲ್ಲ ಅಂದರೆ ನೀವು ಕೈಯಿಂದಾನೇ ಪರ್ಫೆಕ್ಟಾಗಿ ಮಾಡ್ತೀರಾ ಅಂದ್ರೆ ಕೈಯಿಂದಾನೇ ಮಾಡ್ಕೋಬೋದು ಉದ್ದಿನ ವಡೆ ಶೇಪನ್ನು. ಸೊ ನೋಡಿರಿ, ಕಾದಿರುವಂತಹ ಎಣ್ಣೆ ಒಳಗೆ ಒಂದೊಂದೇ ನಾನು ಉದ್ದಿನ ವಡೆ ಬಿಡಾತೇನೆ. ಈ ಥರ ನೀವು ಚನ್ಗಿ ಮೇಲೆ ಮಾಡ್ಕೊಂಡ್ರೆ ಏನು ಕಷ್ಟ ಅಂತೂ ಅನಿಸೋದೇ ಇಲ್ಲ, ಪಟ ಪಟ ಮಾಡ್ಕೊಂಬಿಡ್ಬೋದು. ಶೇಪ್ ಕೂಡ ಪರ್ಫೆಕ್ಟಾಗೇ ಬಂದುಬಿಡ್ತಾವು. ಕೆಲವೊಬ್ಬರಿಗೆ ರೂಢಿ ಇಲ್ಲದೆ ಇರೋರು ಈ ರೀತಿಯೂ ಮಾಡ್ಕೋಬೋದು. ಕೆಲವೊಮ್ಮೆ ತುಂಬ ಸಾರಿ ಎಫರ್ಟ್ ಹಾಕಿರ್ತೇವೆ, ಆದ್ರೆ ಗಟ್ಟಿಯಾಗಿ ಬರ್ತಿರ್ತಾವು. ಶೇಪ್ ಕರೆಕ್ಟಾಗಿ ಬಂದರೆ ಒಳಗಡೆ ಗಟ್ಟಿಯಾಗಿ ಬಂದಿರ್ತಾವು, ಇಲ್ಲ ಅಂದ್ರೆ ಮೇಲ್ಗಡೆ ಶೇಪ್ ಸರಿಯಾಗಿ ಬರೋಂಗಿಲ್ಲ, ಹಂಗೆ ಆಗ್ತಿರ್ತೈತಿ. ಸೊ ಈ ರೀತಿ ನೀವು ಮಾಡ್ಕೊಂಡ್ರೆ ಒಳಗಡೆನೂ ಕೂಡ ಕರೆಕ್ಟಾಗಿ ಬಂದಿರ್ತಾವೆ, ಮೇಲ್ಗಡೆ ಕ್ರಿಸ್ಪಿಯಾಗಿರ್ತಾವೆ, ಶೇಪ್ ಕೂಡ ಪರ್ಫೆಕ್ಟಾಗಿ ಬರ್ತಾವೆ. ಉದ್ದಿನ ವಡೆ ನಾವು ಏನು ಎಣ್ಣೆ ಒಳಗೆ ಹಾಕ್ತಿರ್ತೇವಲ್ಲ ರೀ, ಆವಾಗ ಎಣ್ಣೆ ಪೂರ್ತಿ ಕಾದಿರಬೇಕು. ಆದರೆ ನಾವು ಬೇಯಿಸ್ಕೋಬೇಕಾದ್ರೆ ಮಾತ್ರ ಮೀಡಿಯಮ್ ಉರಿ ಒಳಗನ ಉದ್ದಿನ ವಡೆನ ಬೇಯಿಸ್ಕೋಬೇಕು. ಇಲ್ಲಾಂದ್ರೆ ಒಳಗೆ ಹಸಿ ಹಸಿ ಹಂಗೆ ಉಳ್ದು ಬಿಡ್ತಾವೆ ನೋಡಿರಿ. ಪರ್ಫೆಕ್ಟಾಗಿ ಬಂದಾವು ಉದ್ದಿನ ವಡೆ. ಈಗ ನೆಕ್ಸ್ಟ್ ನಾನು ಕೈಯಿಂದ ಮಾಡಿ ತೋರ್ಸತ್ತೇನೆ. ಕೈನ ನೀರೊಳಗೆ ಎದ್ದಿ ಈ ಥರ ಉಂಡೆ ಒಳಗೆ ಒಂದು ಸಣ್ಣ ಹೋಲ್ ಮಾಡಿಬಿಟ್ರೆ ಆಯಿತು, ಪರ್ಫೆಕ್ಟಾಗಿ ಬಂದುಬಿಡ್ತಾವು. ಮೇನ್ ಏನಂದ್ರೆ ಕೈಗೆ ನೀರು ಹಚ್ಕೊಳ್ಳೇಬೇಕು, ಇಲ್ಲಾಂದ್ರೆ ಕೈಗೆ ಅಂಟ್ಕೊಳಕ್ಕೆ ಶುರು ಆಗಿಬಿಡ್ತಾವು. ಉದ್ದು ಕೂಡ ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ರೀ. ಉದ್ದಿನ ಬೇಳೆ ಅವಾಗವಾಗ ನಾವು ಉಪಯೋಗಿಸ್ತಿರ್ಬೇಕು. ಇಡ್ಲಿ ಜೊತೆ ನೀವು ಈ ರೀತಿ ಮಾಡ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಟೀ ಟೈಮು, ಇಲ್ಲಾಂದರೆ ಯಾರಾದರೂ ಗೆಸ್ಟ್ ಬಂದಾಗ ಇದ್ರ ಜೊತೆ ನೀವು ಪುದೀನ ಚಟ್ನಿ ಮಾಡಿಕೊಟ್ರೆ ಅಗದಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿದ್ರಲ್ರಿ ಇವತ್ತಿನ ಸ್ಪೆಷಲ್ ಹೋಟೆಲ್ ಸ್ಟೈಲ್ ಗರಿ ಗರಿ ಉದ್ದಿನ ವಡೆ ಹೆಂಗೆ ಮಾಡೋದು ಅಂತ.
ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ಇವತ್ತಿನ ರೆಸಿಪಿ ಬಗ್ಗೆ ಏನೇ ಅನಿಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ ಮತ್ತೊಂದು ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.